ನಂಗೇನಾದ್ರೂ ಎರಡು ಕೈ ಇದ್ದಿದ್ರೆ, ಆ ಕೈಗಳಿಗೆ ಕಡಿಯುವ ಶಕ್ತಿ ಇದ್ರೆ. ನಂಗೇನಾದ್ರೂ ಎರಡು ಕೈ ಇದ್ದಿದ್ರೆ, ಆ ಕೈಗಳಿಗೆ ಕಡಿಯುವ ಶಕ್ತಿ ಇದ್ರೆ. ನನ್ಮೈನ ಮುಟ್ಟಲು ಸಾಧ್ಯವಿತ್ತೇ? ನನ್ಮೈನ ಮುಟ್ಟಲು ಸಾಧ್ಯವಿತ್ತೇ? ನಿನ್ ಬದುಕನ್ನ ನಡೆಸಲು ಆಗುತ್ತಿತ್ತೇ? vruksha kano ನಾನು vruksha kano, ಮನುಜ ಕುಲಕ್ಕೆ ಪ್ರಾಣ ಭಿಕ್ಷೆ ಕಣೋ. vruksha kano ನಾನು vruksha kano, ಮನುಜ ಕುಲಕ್ಕೆ ಪ್ರಾಣ ಭಿಕ್ಷೆ ಕಣೋ. ಮಣ್ಣ ತಾಯಿ ಎದೆಯ ಸೀಳಿಕೊಂಡು ಮೊಳಕೆಯೊಡೆದು ಪುರುಡು ಮಾಡಿಕೊಂಡು, ಮಣ್ಣ ತಾಯಿ ಎದೆಯ ಸೀಳಿಕೊಂಡು ಮೊಳಕೆಯೊಡೆದು ಪುರುಡು ಮಾಡಿಕೊಂಡು, ಮಾನವ ಜಾತಿಗೆ ಸೇವೆ ಮಾಡಿ ಮಹಾವೃಕ್ಷವಾಗಿ ಹೆಸರು ಮಾಡಿ, ಬೆಟ್ಟಾದಷ್ಟು ಕಷ್ಟ ಸಹಿಸಿಕೊಂಡು ನೆಂಟರಿಷ್ಟ್ರ ಹಾಂಗ ನೋಡಿಕೊಂಡೆ, ಕಕ್ಷೆ ಹಿಡಿದು ನನ್ನ ಪ್ರಾಣವ ತಿಂತಿದ್ರೆ ಕಟ್ಟಿಗೆಯಾಗಿ ಸುಟ್ಟು ಹೋದೆ ಕಣೋ. vruksha kano ನಾನು vruksha kano, ಮನುಜ ಕುಲಕ್ಕೆ ಪ್ರಾಣ ಭಿಕ್ಷೆ ಕಣೋ. ಬದುಕೆಲ್ಲ ನಿನ್ ಸಂಗ ನಡೆದು ಬಂದೆ, ಚಿತೆಯಲ್ಲೂ ಕೂಡ ನಿನ್ ಜೊತೆ ಬೆಂದೆ. ದೇವರು ಹೆಣದಿಹ ಬಂಧವಾಗಿ ಜನುಮವೆಲ್ಲ ಕೂಡಿ ಬಂದೇನಲ್ಲ. ದೇವರು ಹೆಣದಿಹ ಬಂಧವಾಗಿ ಜನುಮವೆಲ್ಲ ಕೂಡಿ ಬಂದೇನಲ್ಲ. ತಾತ ತಂದೆಯರ ಕಾಲದಿಂದ ಕಣ್ರೆಪ್ಪೆಯಂತೆ ನೋಡಿಕೊಂಡೆ, ಅವಸರಕ್ಕೆ ನನ್ನ ಬಳಸಿಕೊಂಡ್ರು ಅಮ್ಮನಾಗಿ ನಿಮ್ಮೊಡನೆ ನಿಂತೆ. vruksha kano ನಾನು vruksha kano, ಮನುಜ ಕುಲಕ್ಕೆ ಪ್ರಾಣ ಭಿಕ್ಷೆ ಕಣೋ. ನನ್ ಬೇರಲ್ಲಿ ಔಷಧಿ ಮಾಡಿದ್ರೂನು, ನನ್ ಕೊಂಬೇಲಿ ಆಯುಧ ಕೊಟ್ಟಿದ್ರೂನು, ನನ್ ಬೇರಲ್ಲಿ ಔಷಧಿ ಮಾಡಿದ್ರೂನು, ನನ್ ಕೊಂಬೇಲಿ ಆಯುಧ ಕೊಟ್ಟಿದ್ರೂನು, ಹಾಳು ಗಾಳಿಯ ಬಳಸಿ ಬದುಕುತ್ತೇನೆ, ಪ್ರಾಣವಾಯುವ ಕಳಿಸಿ ಸಲಹುತ್ತೇನೆ. ಹಾಳು ಗಾಳಿಯ ಬಳಸಿ ಬದುಕುತ್ತೇನೆ, ಪ್ರಾಣವಾಯುವ ಕಳಿಸಿ ಸಲಹುತ್ತೇನೆ. ಸುಖವಾಗಿ ಮಲಗಲು ಮಂಚವಾದೆ, ನಿನ್ಮುಪ್ಪಲ್ಲಿ ನಡೆಯಲು ಕೈಕೋಲಾದೆ. ಇಷ್ಟು ಮಾಡಿದ ನನ್ನ ಮರೆಯಬೇಡ್ವೋ, ಸುಮ್ ಸುಮ್ನೆ ನನ್ನುಸಿರ ಕಸಿಯ ಬೇಡ್ವೋ. vruksha kano ನಾನು vruksha kano, ಮನುಜ ಕುಲಕ್ಕೆ ಪ್ರಾಣ ಭಿಕ್ಷೆ ಕಣೋ. ಒಡೆಯ ಬ್ಯಾಡ್ವೋ ನನ್ನ ಕಡೆಯ ಬ್ಯಾಡ್ವೋ, ನಿನ್ ಬದುಕೆಲ್ಲ ಕತ್ಲಲ್ಲಿ ಕಳೆಯ ಬ್ಯಾಡ್ವೋ.